ಕಾಮ ಕುಟುಂಬದಲ್ಲಿ ಮೊದಲನೇ ಆಟ ಮುಗಿದು ಸುಕೇಶ್ ಮತ್ತು ಶೋಭಾ ಗೆದ್ದಾಯಿತು. ಮುಂದಿನ ಆಟ ಯಾವುದೆಂದು ಸಹಜವಾಗಿ ಎಲ್ಲರಿಗೂ ಕುತೂಹಲ. ಹಾಗಾದರೆ ಅದು ಯಾವುದು? ಸುಕೇಶ್ ಮುಂದುವರೆಸುತ್ತಾನೆ. ನಾನು ಮತ್ತು ಶೋಭಾ ಮೊದಲನೇ ಆಟದಲ್ಲಿ ಗೆದ್ದ ಮೇಲೆ ನನಗೆ ಎರಡನೇ ಆಟದ ಮೇಲೆ ವಿಶ್ವಾಸ ಹೆಚ್ಚಾಯಿತು. ಆದರೆ ರಂಜಲಿ ಈ ಆಟ ಕೇವಲ ಮದುವೆಯಾದವರಿಗೆ ಮಾತ್ರ ಎಂದಾಗ ಬೇಸರವೂ ಆಯಿತು. ಏನೂ ಮಾಡಲಾಗದೆ ಸಹನಾ ಮತ್ತು ಸುಮನಾರೊಂದಿಗೆ ಆಟದ ಮೇಲ್ವಿಚಾರಣೆಗೆ ಸೇರಿಕೊಂಡೆ. ಈ ಆಟ ಗಂಡ ಹೆಂಡತಿ ಜೊತೆಗೂಡಿ ಆಡಬೇಕಿದ್ದರಿಂದ ಅಪ್ಪ ಅಮ್ಮ, ಮಾವ ಅತ್ತೆ ಮತ್ತು ಅಣ್ಣ ಅತ್ತಿಗೆ ಜೋಡಿಯಾದರು. ಶೋಭಾ ಮದುವೆಯಾಗಿರುವ ಹೆಣ್ಣಾದರೂ ಆಟದಿಂದ ವಂಚಿತಲಾಗಿದ್ದು ನನಗೆ ಇಷ್ಟವಾಗಲಿಲ್ಲ. ನಾನು ಅವಳನ್ನು ಕೇಳಿಕೊಂಡಾಗ ನನ್ನ ಕನ್ಯತ್ವದ ಕಾರಣ ನೀಡಿ ನಿರಾಕರಿಸಿದಳು. ಈ ಆಟದಲ್ಲಿ ವರ್ಜಿನ್ಗೆ ಅವಕಾಶ ಇಲ್ಲ ಎಂದು ನಿಯಮದಲ್ಲಿತ್ತು. ಅವಳೇ ಒಪ್ಪದಿದ್ದಾಗ ಇನ್ನೇನು ಎಂದು ಸುಮ್ಮನಾದೆ. ಆಟಕ್ಕೂ ಮೊದಲು ಸುಮನಾ ಟಾಸ್ ಹಾರಿಸಿದಳು. ಟಾಸ್ ಗೆದ್ದ ರಂಜಲಿ ಮತ್ತು ಅಣ್ಣನ ಜೋಡಿ ನೇರವಾಗಿ ಕೊನೆಯ ಸುತ್ತಿಗೆ ಆಯ್ಕೆಯಾದರು. ಸುಧಾಕರ್ ಪದ್ಮಾ ಮತ್ತು ಪ್ರಭಾಕರ್ ಲಕ್ಷ್ಮಿಯ ನಡುವೆ ಮೊದಲನೇ ಸುತ್ತು ಎಂದು ನಿರ್ಧಾರವಾಯಿತು. ಈ ಬಾರಿ ನನಗೆ ಸಹಿಸಲಾಗಲಿಲ್ಲ. ನಾನು ಅಣ್ಣನ ವಿರುದ್ಧ ಸ್ಪರ್ಧಿಸಲೇಬೇಕು ಎಂದು ಹಠ ಹಿಡಿದೆ. ನನ್ನ ಹಠಕ್ಕೆ ಆಟದ ವಾತಾವರಣ ಹಾಳಾಗುವುದು ಅಲ್ಲಿ ಯಾರಿಗೂ ಇಷ್ಟವಿರಲಿಲ್ಲ. ಹೀಗಾಗಿ ನನಗೆ ಆಡಲು ಅವಕಾಶ ಕೊಟ್ಟರು. ಶೋಭಾ ಕೂಡ ನನ್ನ ಮಾತಿಗೆ ಒಪ್ಪಿ ಜೋಡಿಯಾದಳು. ನಮ್ಮದು ಎರಡನೇ ಸುತ್ತಾಗಿದ್ದರಿಂದ ಆರಾಮವಾಗಿ ಕುಳಿತು ಮೊದಲನೇ ಸುತ್ತಿನ ಆಟ ನೋಡುವ ಅವಕಾಶ ಸಿಕ್ಕಿತು. ಈ ಆಟ ಗಂಡಸಿನ ತುಣ್ಣೆಯ ಶಕ್ತಿಗೆ ಒಂದು ಸವಾಲಾಗಿತ್ತು. ಏಕೆಂದರೆ ಈ ಆಟದ ನಿಯಮದ ಪ್ರಕಾರ ಜೋಡಿಯಲ್ಲಿ ಇರುವ ಹೆಂಗಸು ತನ್ನ ಪ್ರತಿಸ್ಪರ್ಧಿ ಗಂಡಸಿನ ತುಣ್ಣೆ ಹಿಡಿದು ರಸ ಬರುವಂತೆ ಮಾಡಿ ಸೋಲಿಸಬೇಕಾಗಿತ್ತು. ಯಾರು ಹೆಚ್ಚು ಹೊತ್ತು ರಸ ಹಿಡಿದುಕೊಳ್ಳುವರೋ ಅವರೇ ಆಟದ ವಿನ್ನರ್. ಆಟದ ನಿಯಮಕ್ಕೆ ಒಪ್ಪಿ ಎರಡು ಜೋಡಿಗಳು ತಮ್ಮ ತಮ್ಮ ಪ್ರತಿಸ್ಪರ್ಧಿಗಳ ಮುಂದೆ ಹೋಗಿ ನಿಂತರು. ಲಕ್ಷ್ಮೀ ಅತ್ತೆ ಅಪ್ಪನ ತುಣ್ಣೆಯನ್ನು ಕಿತ್ತು ತಿನ್ನುವಂತೆ ನೋಡುತ್ತಿದ್ದರೆ ಅಮ್ಮ ತನ್ನ ಅಣ್ಣನ ತುಣ್ಣೆಯೊಂದಿಗೆ ಆಟವಾಡಲು ರೆಡಿಯಾಗಿ ನಿಂತಿದ್ದಳು. ಸುಮನ ಸ್ಟಾರ್ಟ್ ಎಂದು ವಿಸಿಲ್ ಹೊಡೆದಾಗ ಒಬ್ಬರಿಗಿಂತ ಒಬ್ಬರು ವೇಗದಲ್ಲಿ ಗಂಡಸರ ಚಡ್ಡಿ ಎಳೆದರು. ಇಬ್ಬರೂ ಗಂಡಸರು ತಮ್ಮ ತಮ್ಮ ತುಣ್ಣೆಯನ್ನು ಪ್ರತಿಸ್ಪರ್ಧಿ ಹೆಣ್ಣುಗಳ ಕೈಗೆ ಕೊಟ್ಟು ಕಣ್ಮುಚ್ಚಿ ಮನಸ್ಸಿನಿಂದ ಕಂಟ್ರೋಲ್ ಮಾಡುವ ನಿರ್ಧಾರ ಮಾಡಿದರು. ಆಟದ ನಿಯಮದ ಪ್ರಕಾರ ಎರಡನೇ ವಿಸಿಲ್ ಆಗುವವರೆಗೆ ತುಣ್ಣೆಯನ್ನು ಕೈಯಿಂದ ಮಾತ್ರವೇ ಮುಟ್ಟಬೇಕಿತ್ತು. ಮಾವನ ಪುಟ್ಟ ತುಣ್ಣೆ ಅಮ್ಮನ ಕೈಯೊಳಗೆ ಬಂದಿಯಾದರೆ ಅಪ್ಪನ ಉದ್ದ ತುಣ್ಣೆಯನ್ನು ಹಿಡಿಯಲು ಲಕ್ಷ್ಮೀ ಅತ್ತೆಗೆ ಎರಡು ಕೈಗಳು ಸಾಲುತ್ತಿರಲಿಲ್ಲ. ಇಬ್ಬರೂ ತುಣ್ಣೆಯನ್ನು ಬುಡದಿಂದ ತುದಿಯವರೆಗೂ ತೀಡುತ್ತಾ ಬಲವಾಗಿ ಜಟಕ ಹೊಡೆಯುತ್ತಿದ್ದರು. ಬಲವಾಗಿದ್ದ ಇಬ್ಬರು ಗಂಡಸರು ಬೀಜ ಹಿಂಡಿದರೂ ರಸ ಚೆಲ್ಲದೆ ನಿಂತಿದ್ದರು. ಕೆಲ ನಿಮಿಷಗಳವರೆಗೂ ಯಾವುದೇ ರಿಸಲ್ಟ್ ಬರದೇ ಇದ್ದಾಗ ಸುಮನ ಎರಡನೇ ವಿಸಿಲ್ ಬಾರಿಸಿದಳು. ಅದಕ್ಕಾಗಿಯೇ ಕಾಯುತ್ತಿದ್ದ ಇಬ್ಬರೂ ತುಣ್ಣೆಗಳನ್ನು ಗಬಕ್ಕನೆ ಬಾಯಿಗೆ ಹಾಕಿಕೊಂಡರು. ಅಮ್ಮ ಮಾವನ ತುಣ್ಣೆಯ ತುದಿಯನ್ನು ಲಾಲಿಪಾಪ್ನಂತೆ ಚೀಪುತ್ತಾ ನಾಲಿಗೆಯಿಂದ ನೆಕ್ಕಿದರೆ ಅತ್ತೆ ಅಪ್ಪನ ತುಣ್ಣೆಯನ್ನು ಬುಡದಿಂದ ತುದಿಯವರೆಗೂ ನೆಕ್ಕಿ ನೆಕ್ಕಿ ಕೈಯಿಂದ ಹಿಸುಕುತ್ತಿದ್ದಳು.
ಒಂದೆರಡು ನಿಮಿಷ ಹೀಗೆ ಮಾಡುವಾಗ ಮಾವನ ಕಂಟ್ರೋಲ್ ತಪ್ಪಿತು. ತನ್ನ ಸ್ವಂತ ತಂಗಿಯ ಬಾಯಿಗೆ ರಸದ ಪಿಚಕಾರಿ ಹಾರಿಸಿ ಬಿಟ್ಟ. ಅಮ್ಮನಿಗೆ ಅವನ ರಸ ಹಿಡಿಸಲಿಲ್ಲವೇನೋ, ಆ ಕ್ಷಣವೇ ಬಾಯಿಗೆ ಹಾರಿದ ರಸವನ್ನು ನೆಲಕ್ಕೆ ಉಗಿದಳು. ತಕ್ಷಣವೇ ಸಹಾಯಕ್ಕೆ ಓಡಿದ ರಂಜಲಿ ಒರೆಸಲು ಒಂದು ಬಟ್ಟೆಯ ತುಂಡು ಕೊಟ್ಟಳು. ಅತ್ತ ಲಕ್ಷ್ಮೀ ಅತ್ತೆಯ ಕಾಮ ಮಿತಿಮೀರಿ ತುಣ್ಣೆಯನ್ನು ಪೂರ್ತಿಯಾಗಿ ನುಂಗಿದ್ದಳು. ಆದರೆ ಅವಳ ಗಂಡ ಸೋತಿದ್ದರಿಂದ ಅವಳನ್ನು ತುಣ್ಣೆಯಿಂದ ಬಿಡಿಸಲೇಬೇಕಾಯಿತು ನಮಗೆ. ಮೊದಲನೇ ಸುತ್ತು ಗೆದ್ದ ಸುಧಾಕರ್ ಪದ್ಮ ಜೋಡಿ ಕೊನೆಯ ಸುತ್ತಿಗೆ ಆಯ್ಕೆಯಾದರು. ಅವರ ಆಟ ಮುಗಿಯುತ್ತಿದ್ದಂತೆ ನಮಗೆ ಸಿದ್ಧವಾಗಲು ಹೇಳಿದಳು ಸಹನಾ. ನನಗೆ ಅದಾಗಲೇ ಆತ್ಮವಿಶ್ವಾಸ ಹೆಚ್ಚಿತ್ತು. ಅದು ಅಲ್ಲದೆ ರಂಜಲಿಯಂತ ಸುಂದರಿಯ ಕೈಗೆ ತುಣ್ಣೆ ಕೊಡುವ ಅವಕಾಶ ನೆನೆದು ಮೈಯೆಲ್ಲ ರೋಮಾಂಚನ. ರಂಜಲಿ ನನ್ನ ಮುಂದೆ ಮಂಡಿಯೂರಿ ಕುಳಿತಂತೆಯೇ ಶೋಭಾ ಅಣ್ಣನ ಮುಂದೆ ಮಂಡಿಯೂರಿದಳು. ಎಲ್ಲರೂ ಸಿದ್ಧವಾದ ಮೇಲೆ ಸುಮನ ಮೊದಲನೇ ವಿಸಿಲ್ ಊದಿದಳು. ವಿಸಿಲ್ ಮುಗಿಯುವುದರೊಳಗೆ ರಂಜಲಿ ನನ್ನ ಚಡ್ಡಿಯನ್ನು ಕೆಳಗೆಳೆದಳು. ಉದ್ದವಾಗಿ ನಿಗುರಿದ್ದ ನನ್ನ ಏಳಿಂಚಿನ ತುಣ್ಣೆ ಅವಳ ಮುಂದೆ ನೇರವಾಗಿ ಜಿಗಿದು ನಿಂತಿತು. ಅವಳ ಮೃದುವಾದ ಕೈ ಅದಕ್ಕೆ ತಾಕಿದಾಗ ಅದರ ಗಡಸುತನ ಮತ್ತು ಹೆಚ್ಚಾಯಿತು. ರಂಜಲಿ ಕಿತ್ತು ತಿನ್ನುವಂತೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ತುಣ್ಣೆಯನ್ನು ಹಿಂದೆ ಮುಂದೆ ಆಡಿಸುತ್ತಿದ್ದಳು. ಅವಳು ಆಡಿಸುತ್ತಿದ್ದ ವೇಗಕ್ಕೆ ರಸ ಚಿಮ್ಮುವುದೇನೋ ಎನ್ನಿಸುತ್ತಿತ್ತು. ಆದರೆ ಅತ್ತಿತ್ತ ಯೋಚನೆ ಹರಿಸಿ ಕಂಟ್ರೋಲ್ ಮಾಡಿಕೊಳ್ಳುತ್ತಿದ್ದೆ. ತುಣ್ಣೆ ಅಲ್ಲಾಡಿಸುವುದರಲ್ಲಿ ಶೋಭಾ ಸಹ ಚುರುಕಾಗಿದ್ದಳು. ಅಣ್ಣನದು ಉದ್ದವಾಗಿಲ್ಲದಿದ್ದರೂ ದಪ್ಪವಾಗಿದ್ದ ತುಣ್ಣೆ, ಹೀಗಾಗಿ ಎರಡೂ ಕೈಗಳಿಂದ ಹಿಡಿದು ಉಜ್ಜುತ್ತಾ ಅವನನ್ನು ಮತ್ತಷ್ಟು ಕೆಣಕುತ್ತಿದ್ದಳು. ಕೈಯಿಂದಲೇ ಇಷ್ಟು ಸುಖ ಕೊಡುವವಳು ಬಾಯಿಯಿಂದ ಇನ್ನೆಷ್ಟು ಕೊಡಬಹುದು ಎನ್ನುವ ಕುತೂಹಲ ಇತ್ತು. ಬಾಯಿ ಎಷ್ಟು ಟೈಟ್ ಆಗಿತ್ತು ಎಂದರೆ ಅಣ್ಣನ ದಪ್ಪದ ತುಣ್ಣೆ ಇವಳ ಒಳಗೆ ಹೇಗೆ ತೂರುವುದು ಎನ್ನಿಸಿತು ನನಗೆ. ಆದರೂ ಅವಳಂತ ಸುಂದರ ಹೆಣ್ಣು ಹೆಂಡತಿಯಾಗುವುದು ಪುಣ್ಯ ಎಂದು ಅಣ್ಣನ ಮೇಲೆ ಹೊಟ್ಟೆಕಿಚ್ಚಾಯಿತು. ಶೋಭಾ ಸಹ ತುಣ್ಣೆ ಚೀಪುವುದರಲ್ಲಿ ಚಾಲಾಕಿ. ಅಣ್ಣನ ತುಣ್ಣೆಯನ್ನು ಬಾಯ್ತುಂಬಾ ತುಂಬಿಕೊಂಡು ಅತ್ತಿತ್ತ ಮುಖ ತಿರುಗಿಸುತ್ತಾ ಅವನ ರಸ ಹೀರಲು ಸಜ್ಜಾಗಿದ್ದಳು. ಆದರೆ ಅಣ್ಣನು ನನ್ನಂತೆ ಬಿಗಿಯಾಗಿ ತಡೆದುಕೊಂಡು ಮೂರನೇ ವಿಸಿಲ್ಗೆ ಅವಕಾಶ ಮಾಡಿಕೊಟ್ಟ. ವಿಸಿಲ್ನ ನಂತರ ಆಟ ಇನ್ನಷ್ಟು ಬಿಸಿಯೇರಿತು. ಅದು ನನ್ನ ತುಣ್ಣೆಗೆ ಮೊದಲ ತುಲ್ ಪ್ರವೇಶದ ಕ್ಷಣ. ರಂಜಲಿ ತನ್ನ ಟಾಪ್ ಎತ್ತಿ ಪ್ಯಾಂಟಿನ ಲಾಡಿ ಸಡಿಲಗೊಳಿಸುತ್ತಿದ್ದಂತೆ ಅವಳ ಪ್ಯಾಂಟ್ ನೆಲಸೇರಿತು. ಆಗ ಕಣ್ಣಿಗೆ ಬಿದ್ದ ಅವಳ ಬಿಳಿಯಾದ ಬಾಳದಿಂಡಿನಂತ ತೊಡೆ, ಕಾಚ ಹಾಕದೇ ಇದ್ದುದರಿಂದ ಕಾಣಿಸಿದ ತುಲ್ಲಿನ ಜಾಗ, ಕ್ಲೀನ್ ಶೇವ್ ಮಾಡಿದ್ದರಿಂದ ಹೊಳೆಯುತ್ತಿದ್ದ ತುಲ್ಲಿನ ತುಟಿಗಳು ನನ್ನ ತುಣ್ಣೆಯನ್ನು ಕಬ್ಬಿಣಕ್ಕಿಂತಲೂ ಗಟ್ಟಿಯಾಗಿಸಿತು. ಅದರತ್ತಲೇ ದೃಷ್ಟಿಯಿಟ್ಟ ಅವಳು ಕೈಯಿಂದ ನನ್ನನ್ನು ನೆಲಕ್ಕೆ ತಳ್ಳಿ ತಾನೇ ಮೇಲೇರಿ ತೊಡೆಯ ಮೇಲೆ ಕುಳಿತಳು. ಅವಳ ತುಲ್ ತುಟಿಗಳಿಗೆ ನನ್ನ ತುಣ್ಣೆಯ ತುದಿ ತಾಕಿದಾಗ ಮೈಯೆಲ್ಲಾ ಕರೆಂಟ್ ಹೊಡೆದಂತೆ ಆಯಿತು ನನಗೆ. ಅವಳಿಗೂ ಹೆಚ್ಚು ಹೊತ್ತು ಕಾಯುವ ತಾಳ್ಮೆ ಇರಲಿಲ್ಲ. ನನ್ನ ತುಣ್ಣೆಯನ್ನು ಬೆರಳುಗಳಲ್ಲಿ ಒತ್ತಿ ತನ್ನ ತುಲ್ಲಿನೊಳಗೆ ತೂರಿಕೊಂಡಳು. ನನ್ನ ತುಣ್ಣೆ ತೂರಿದ ಮೊದಲ ತುಲ್ಲು ಅವಳದ್ದಾಗಬಹುದು ಎಂದು ಕನಸಿನಲ್ಲೂ ಎಣಿಸಿರಲಿಲ್ಲ. ಅವಳ ಬಿಸಿಯಾದ ತುಲ್ಲಿನಲ್ಲಿ ನನ್ನ ತುಣ್ಣೆ ನಿರಾಯಾಸ ಸುಖ ಅನುಭವಿಸುತ್ತಿತ್ತು. ಅವಳು ಕ್ಷಣ ಕ್ಷಣಕ್ಕೂ ಸೊಂಟ ಎತ್ತಿ ನನ್ನ ನೂಕುತ್ತಾ ಕೆಯುವುದು ನನ್ನನ್ನು ಸ್ವರ್ಗದ ಬಾಗಿಲಲ್ಲಿ ನಿಲ್ಲಿಸಿತು. ಇದರ ಜೊತೆಗೆ ಅವಳ ಬಾಯಿಂದ ಬರುತ್ತಿದ್ದ ಆ ಮಂ ಆ ಅಂ.
ಆ ಉ ಆಯೆ ಎಂಬ ಸದ್ದು ಮತ್ತಷ್ಟು ಮತ್ತು ತರಿಸುತ್ತಿತ್ತು. ಸೊಂಟ ಎತ್ತಿ ಕೆಯ್ಯುವುದರಲ್ಲಿ ಶೋಭಾ ರಂಜಲಿಗಿಂತಲೂ ಉತ್ತಮ. ತನ್ನ ಮೊಲೆ ತಾನೇ ಹಿಸುಕಿಕೊಳ್ಳುತ್ತಾ ಅಣ್ಣನ ಮೇಲೆ ಏರಿ ಅವಳು ಕೆಯ್ಯುವುದನ್ನು ಇಡೀ ಮನೆ ಕಣ್ಣು ಮುಚ್ಚದೆ ನೋಡುತ್ತಿತ್ತು. ನನಗೂ ಅವಳ ಬಾಳೆದಿಂಡಿನ ತೊಡೆ, ಮುದ್ದು ಮುದ್ದಾಗಿದ್ದ ತುಲ್ಪಕಳೆಗಳು, ಅದರಿಂದ ಒಸರುತ್ತಿದ್ದ ಜೇನಿನಂತ ರಸವನ್ನು ನೋಡಿ ಅವಳ ಮೇಲಿನ ಕಾಮ ವಿಪರೀತ ಮಟ್ಟ ತಲುಪಿತು. ಅವಳೇನಾದರೂ ನನ್ನ ತುಣ್ಣೆಯ ಮೇಲೆ ಕುಳಿತಿದ್ದರೆ ನಾನಾಗಿಯೇ ಸೋಲು ಒಪ್ಪುತ್ತಿದ್ದನೇನೋ ಎಂದು ಯೋಚಿಸುವಷ್ಟರಲ್ಲಿ ಅವಳ ಏರಿಳಿತ ವಿಪರೀತವಾಗಿ ಎಂ ಉ ಆ ಎನ್ನುತ್ತಾ ಕೆಯ್ಯುತ್ತಿದ್ದಳು. ಅಣ್ಣನೂ ತನ್ನ ಶಕ್ತಿ ಮೀರಿಯೇ ಆ ನೋ ಆ ಎನ್ನುತ್ತಾ ತುಣ್ಣೆಯನ್ನು ಕಂಟ್ರೋಲ್ ಮಾಡುವ ಪ್ರಯತ್ನ ಮಾಡುತ್ತಿದ್ದ. ಆದರೆ ಶೋಭಾಳ ತುಲ್ಲಿನ ಶಾಖಕ್ಕೆ ಅವನ ತುಣ್ಣೆ ಕರಗಿತು. ಅದು ಅವಳಿಂದ ಬಿಡಿಸಿಕೊಂಡು ಹೊರಬಂದು ಬಾಡಿದ ಹೂವಂತಾಯಿತು. ತಕ್ಷಣವೇ ಎಲ್ಲವನ್ನೂ ನೋಡುತ್ತಿದ್ದ ಸಹನ ಅಲ್ಲಿಗೆ ಬಂದು ತನ್ನ ಅಮ್ಮನ ತುಲ್ಲನ್ನು ಸೂಕ್ಷ್ಮವಾಗಿ ಗಮನಿಸಿದಳು. ಲೋಳೆ ಲೋಳೆಯಾಗಿ ಅಣ್ಣನ ರಸ ಅವಳ ತುಲ್ಲಿಂದ ಇಳಿದು ಬರುತ್ತಿದ್ದುದು ನೋಡಿ ಸೋಲನ್ನು ಖಚಿತಪಡಿಸಿದಳು. ನನಗೂ ಇನ್ನೇನು ರಸ ಹಾರುವುದರಲ್ಲಿತ್ತು. ಆದರೆ ಸರಿಯಾದ ಸಮಯಕ್ಕೆ ಬಂದ ಸುಮನ ರಂಜಲಿಯನ್ನು ತಡೆದಿದ್ದರಿಂದ ನಿಗುರಿದ ತುಣ್ಣೆ ಹಿಡಿದು ಮೇಲೆದ್ದೆ. ಎರಡು ಸುತ್ತುಗಳಲ್ಲಿ ಗೆದ್ದವರು ಕೊನೆಯ ಸುತ್ತಿನಲ್ಲಿ ಆಡಬೇಕು ಎಂದು ಸುಮನ ಅನೌನ್ಸ್ ಮಾಡಿದಳು. ಅಂದರೆ ನಾನು ನನ್ನ ಸ್ವಂತ ಅಮ್ಮನಿಗೆ ಮೇಲಿನದೆಲ್ಲವನ್ನೂ ಮಾಡಬೇಕಿತ್ತು. ಒಂದು ಕ್ಷಣ ಭಯ, ಗಾಬರಿ, ನಾಚಿಕೆ ಎಲ್ಲವೂ ಮನಸ್ಸನ್ನು ಆವರಿಸಿತು. ನನ್ನ 7 ಇಂಚಿನ ತುಣ್ಣೆ ಮಣಿದು 3 ಇಂಚಾಯಿತು. ಇನ್ನೇನು ಆಟದಿಂದ ಹೊರನಡೆಯುವ ನಿರ್ಧಾರ ಮಾಡಿ ಬಿಡೋಣ ಎನ್ನುವಷ್ಟರಲ್ಲಿ ಅಮ್ಮ ಮುಂದೆ ಬಂದು ನಿಂತಳು. ಅವಳ ಕಣ್ಣು ನನ್ನತ್ತ ಕಾಮದ ದೃಷ್ಟಿಯಲ್ಲಿ ನೋಡುತ್ತಿತ್ತು. ಮೈಯೆಲ್ಲಾ ಕಾಮದ ವಾಸನೆ ಬರುತ್ತಿತ್ತು. ಹತ್ತಿರ ಬಂದವಳೇ ನನಗೆ ಇದನ್ನು ಕೊಡುವುದಿಲ್ಲವೇ ಎನ್ನುತ್ತಾ ನನ್ನ ತುಣ್ಣೆ ಹಿಡಿದಳು. ಮನಸ್ಸಿನ ಭಯ, ಗಾಬರಿ ಎಲ್ಲವೂ ಆ ಕ್ಷಣವೇ ಮಾಯವಾಯಿತು. ತುಣ್ಣೆ ತಾನಾಗಿಯೇ ತನ್ನ ಪೂರ್ಣರೂಪಕ್ಕೆ ಬಂತು. ನಿನ್ನದೇ ಅಲ್ಲವೇ ಅದು ಎಂದು ಅವಳನ್ನು ತಬ್ಬಿಕೊಂಡಾಗ ಇಡೀ ಮನೆ ಅದನ್ನು ಸ್ವಾಗತಿಸಿತು. ನಮ್ಮೆಲ್ಲರ ಉತ್ಸಾಹ ನೋಡಿದ ರಂಜಲಿ ತಕ್ಷಣವೇ ವಿಸಿಲ್ ಊದಿ ಆಟ ಆರಂಭಿಸಿದಳು. ಅಪ್ಪನ ಇಬ್ಬರು ಹೆಂಡತಿಯರ ನಡುವಿನ ಪೈಪೋಟಿಗೆ ಮನೆ ಕಾತರದಿಂದ ಕಾಯುತ್ತಿತ್ತು. ಅಮ್ಮನ ಕೈಯಲ್ಲಿ ನನ್ನ ತುಣ್ಣೆ ಬೆಳೆಯುತ್ತಾ ಹೋಯಿತು. ಅದು ಬೆಳೆದಷ್ಟೂ ಅವಳ ತಿಕ್ಕಾಟ ಜೋರಾಗಿ ಸುಖದ ಅಮಲು ಏರುತ್ತಿತ್ತು. ಕೈಯಲ್ಲಿ ತುಣ್ಣೆ ಹಿಡಿದು ನಿಧಾನವಾಗಿ ಹಿಂದೆ ಬಂದಳು. ತನ್ನ ಮೈಯನ್ನು ನನಗೆ ತಾಕುವಂತೆ ಮಾಡಿ ಮೊಲೆಗಳನ್ನು ನನ್ನ ಬೆನ್ನಿಗೆ ಉಜ್ಜುತ್ತಾ ನನಗೆ ಜಟಕ ಹೊಡೆದಳು. ಅವಳು ಹಿಡಿಸಿದ ಆ ಕಾಮದ ಹುಚ್ಚು ಎಷ್ಟಿತ್ತೆಂದರೆ ಅವಳು ಅಮ್ಮ ಎನ್ನುವುದು ಆ ಕ್ಷಣಕ್ಕೆ ಮರತೇ ಹೋಯಿತು. ಕಾಮದ ತುದಿಯಲ್ಲಿ ಸುಖ ಅನುಭವಿಸುವಾಗ ಸಮಯ ಸರಿದಿದ್ದು ತಿಳಿಯಲಿಲ್ಲ. ಎರಡನೇ ವಿಸಿಲ್ ಆದಾಗ ಶೋಭಾ ತನ್ನ ಗಂಡನ ತುಣ್ಣೆಯನ್ನು ಗಬಕ್ಕನೆ ಬಾಯಿಗೆ ಹಾಕಿಕೊಂಡಳು. ಆದರೆ ಅಮ್ಮ ಮೆದುವಾಗಿ ನನಗೆ ಜಟಕ ಹೊಡೆಯುತ್ತಾ, ನನ್ನ ಮೈ ಸವರುತ್ತಾ, ನಿಧಾನವಾಗಿ ನೆಲಕ್ಕೆ ಮಂಡಿಯೂರಿ ನನ್ನ ತುಣ್ಣೆಯ ತುದಿಗೆ ಕಿಸ್ ಮಾಡಿದಳು. ಅವಳು ನಿಧಾನವಾಗಿ ನನ್ನದನ್ನು ಬಾಯಿಯೊಳಗೆ ಹಾಕಿಕೊಂಡ ರೀತಿ ನನಗೆ ಅವಳ ಮೇಲಿನ ಕಾಮವನ್ನು ಮತ್ತಷ್ಟು ಹೆಚ್ಚಿಸಿತು. ಅವಳು ಎಷ್ಟು ನಿಧಾನವಾಗಿ ನನ್ನ ತುಣ್ಣೆ ಚೀಪುತ್ತಿದ್ದಳು ಎಂದರೆ ನಾನು ಸೋಲುವ ಪ್ರಶ್ನೆಯೇ ಇರಲಿಲ್ಲ. ಅತ್ತ ಶೋಭಾ ರಸಕ್ಕಾಗಿ ಹಸಿದವಳಂತೆ ಅಪ್ಪನ ತುಣ್ಣೆಯನ್ನು ಬಾಯಿಯೊಳಗಿಟ್ಟು ಹೀರುತ್ತಿದ್ದಳು.
ಎಲ್ಲರ ಮುಂದೆಯೇ ಹೀಗೆ ಮಾಡುವವಳು ಇನ್ನು ರಾತ್ರಿ ಮಂಚದಲ್ಲಿ ಇನ್ನೇನು ಮಾಡಬಹುದು ಎಂದೆನಿಸಿತು ನನಗೆ. ಮೂರನೇ ವಿಸಿಲ್ ಬಾರಿಸಿದರೂ ನಾವಿಬ್ಬರೂ ಒಂದು ಹನಿ ರಸ ಚೆಲ್ಲಲಿಲ್ಲ. ಮೊದಲೇ ಹೇಳಿದಂತೆ ಮೂರನೇ ವಿಸಿಲ್ ಆದ ಮೇಲೆ ತುಲ್ಲಿನಿಂದ ತುಣ್ಣೆ ಕೆಯ್ಯಬೇಕು ಎಂಬುದು ಆಟದ ನಿಯಮ ಎಂದು ಕಿರುಚಿದಳು. ಆದರೆ ನನ್ನ ಆ ಕೆಲವು ಬಲವಾದ ಏಟುಗಳು ನನ್ನ ಉದ್ದೇಶ ಈಡೇರಿಸಿದವು. ನನ್ನ ತುಣ್ಣೆ ಅವಳ ತಿಕ್ಕದ ತೂತಿನ ಒಳಗೆ ಪಿಚಕಾರಿ ಹೊಡೆಯಿತು. ಒಂದು ಕ್ಷಣವೂ ಕಾಯದೇ ತುಣ್ಣೆ ಹೊರಗೆ ತೆಗೆದು ಸುಮನಾಳಿಗೆ ತೋರಿಸಿದೆ. ಅಮ್ಮ ಅಲ್ಲಿಯೇ ಕುಸಿದು ಜೋರಾಗಿ ಉಸಿರು ಬಿಟ್ಟಳು. ಶೋಭಾ ತನಗಾಗುತ್ತಿದ್ದ ನೋವಿನಲ್ಲೇ ಸುಖ ಅನುಭವಿಸುತ್ತಾ ಆಮ್ ಆ ಉ ಆ ಹಾಲ್ ಎಂದು ಮುಲುಗುತ್ತಾ ಕೆದಾಟವನ್ನು ಎಂಜಾಯ್ ಮಾಡುತ್ತಿದ್ದಳು. ಆದರೆ ಆಟ ಮುಗಿದ ಕಾರಣ ರಂಜಲಿ ಅವರನ್ನು ತಡೆಯಬೇಕಾಯಿತು. ಅಪ್ಪನ ತುಣ್ಣೆಗೆ ಇನ್ನೂ ತೃಪ್ತಿಯಾದಂತೆ ಕಾಣಲಿಲ್ಲ. ಶೋಭಾಳ ತಿಕ್ಕದ ತೂತಿನಿಂದ ತುಣ್ಣೆ ತೆಗೆದು ತುಲ್ಲಿಗೆ ಹಾಕಿ ನಾಯಿಗೆ ಕೆಯ್ಯುವ ಹಾಗೆ ಬಲವಾಗಿ ಕೆದಾಡಿದ. ಇಬ್ಬರೂ ಸುಖದ ತುತ್ತ ತುದಿಯನ್ನು ಮುಟ್ಟಿ ರಸ ಸುರಿಸಿದರು. ನನ್ನ ಅಪ್ಪ ಅಮ್ಮನೇ ಗೆದ್ದಿದ್ದರಿಂದ ನನ್ನ ಸೋಲಿನ ಬೇಸರ ಅವರ ಗೆಲುವಿನ ಖುಷಿಯಲ್ಲಿ ಕಳೆದು ಹೋಯಿತು. ಹೀಗೆ ಕಾಮ ಕುಟುಂಬದ ಎರಡನೇ ಆಟ ಎಲ್ಲರಿಗೂ ಬೇಕಾದಷ್ಟು ಕಾಮ ಸುಖ ನೀಡಿತು. ಆದರೆ ಇವೆಲ್ಲವೂ ಸಿಗದೆ ಉಳಿದ ಇಬ್ಬರು ಹುಡುಗಿಯರು ಏನು ಮಾಡುತ್ತಾರೆ? ಏನು ಆಟ ಆಡುತ್ತಾರೆ? ಮುಂದಿನ ಕತೆಗಳಲ್ಲಿ ಓದಿ. ನಮಸ್ಕಾರ. ಮುಂದುವರೆಯುವುದು.